ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ, ಉರ್ದು ಸೆಲ್ಫ್ ಸ್ಟಡಿ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಉರ್ದು ಭಾಷೆ ನಮ್ಮ ಗುಡಿಬಂಡೆಗೆ ಸೀಮಿತ ಅಲ್ಲ, ಕರ್ನಾಟಕ ಸೀಮಿತ ಇಲ್ಲ, ಇಡೀ ದೇಶಕ್ಕೆ ಸೀಮಿತವಾದ ಒಂದು ಭಾಷೆ. ಈ ಭಾಷೆ ಏನಂದರೆ ಎಲ್ಲರೂ ಮಾತಾಡ್ತಾರೆ, ಹಿಂದಿ ಮಾತಾಡೋರು ಪ್ರತಿಯೊಬ್ಬರು, ಎಲ್ಲ ಭಾಷೆಯವರು ಬರೋರನ್ನು ಮಿಕ್ಸ್ ಮಾಡಿ ಒಂದು ಭಾಷೆ ಆಗಿರೋದು ಉರ್ದು ಭಾಷೆ. ಈ ಭಾಷೆ ಚೆನ್ನಾಗಿ ಇತ್ತು, ನಡೀತಾ ಇತ್ತು, ಎಲ್ಲ ಸೌಲಭ್ಯಗಳು ಇತ್ತು, ಎಲ್ಲ ಟೀಚರ್ಸ್ಗಳು ಇದ್ದರು, ಎಲ್ಲ ಬೋಧನೆ ಮಾಡ್ತಾಯಿದ್ರು, ಎಲ್ಲ ಕಲಿತಾಯಿದ್ರು, ಎಲ್ಲ ಆಗ್ತಾಯಿತ್ತು. ಇಂದಿನ ದಿನಗಳಲ್ಲಿ ಉರ್ದು ಸ್ಕೂಲ್ಗೆ ಒಂದು ಗ್ರಹಣ ಟೈಪು ಇಟ್ಕೊಂಡಿದೆ. ಯಾಕೆ ಅಂತ ಹೇಳಿದ್ರೆ, ಮಕ್ಕಳು ಸೇರೋದು ಒಂದೇ ಅಲ್ಲ, ಮಕ್ಕಳು ಓದೋ ಉರ್ದು ಓದೋ ಮಕ್ಕಳು ಕಮ್ಮಿ ಆಗ್ತಾಯಿದೆ. ಕಮ್ಮಿ ಆಗೋಕ್ಕೆ ಮುಖ್ಯ ಉದ್ದೇಶ ಏನಂದರೆ, ಸರಿಯಾದ ಟೀಚರ್ಸ್ ಇಲ್ಲ, ವ್ಯವಸ್ಥೆ ಇಲ್ಲ, ಈ ಸ್ಕೂಲ್ಸ್ ಇಲ್ಲ. ಇಲ್ಲಿ ನಮ್ಮ ಗುಡಿಬಂಡೆಯಲ್ಲಿ ಒಂದು ಹಳೆಯ ಸ್ಕೂಲ್ ಇದೆ, ನೂರು ವರ್ಷದ ಸ್ಕೂಲು. ಯಾವಾಗ ಬಿದ್ದೋಗುತ್ತೋ ನಮಗೆ ಗೊತ್ತಿಲ್ಲ. ಮಳೆಗಾಲ ಬಂದರೆ ಮಕ್ಕಳಿಗೆಲ್ಲ ಅಲ್ಲಿ ಬೋಧನೆ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಯಾಕೆ ಇಂಥ ಪರಿಸ್ಥಿತಿ ಬರ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅಂದರೆ, ಉರ್ದು ಬಗ್ಗೆ ಯಾರಿಗೂ ಯಾವುದೇ ಉನ್ನತವಾದ ನಮ್ಮ ಧರ್ಮದ ಹಿರಿಯರು, ಸಚಿವರುಗಳು ಯಾರ್ಯಾರು ನಮ್ಮ ಧರ್ಮದಲ್ಲಿ ಇದ್ದಾರೋ ಅವರು ನಮ್ಮ ಭಾಷೆದ ಬಗ್ಗೆ ಅವ್ರಿಗೆ ಅರಿವಿಲ್ಲ. ಅರಿವು ಇದೆ, ಇದ್ರೂ ಅದ್ರ ಬಗ್ಗೆ ಕಾಳಜಿ ಇಲ್ಲ. ಯಾವ ಥರ ಬೋಧನೆ ಮಾಡಬೇಕು, ಯಾವ ಥರ ಮಾಡಬೇಕು, ಯಾವ ಥರ ಗೈಡೆನ್ಸ್ ಕೊಡಬೇಕು, ಭಾಷೆ ಯಾವ ಥರ ಉಳಿಸ್ಬೇಕು ಅಂತ. ಪ್ರತಿಯೊಂದು ಭಾಷೆನೂ ಅವ್ರವ್ರ ಭಾಷೆ ಥರ ಡೆವಲಪ್ ಆಗ್ಕೊಂಡು ಬರ್ತಾಯಿದೆ. ಉರ್ದು ಭಾಷೆ ಯಾಕೆ ಕಳೀತಾ ಕಡಿಮೆ ಆಗ್ತಾಯಿದೆ ಅಂದರೆ, ಇವಾಗ ನೋಡಿ, ಒಂದರಿಂದ ಹತ್ತುವರೆಗೂ ಉರ್ದು ಸ್ಕೂಲಲ್ಲಿ ಓದ್ತಾರೆ. ಉರ್ದು ಸ್ಕೂಲ್ ಆಯಿತು ಅಂದ್ಕೊಳ್ಳಿ, ಅವರು ಮುಂದೆ ಪದವಿ ಪೂರ್ವ ಕಾಲೇಜ್ಗೆ ಹೋಗ್ತಾರೆ. ಪದವಿ ಪೂರ್ವ ಕಾಲೇಜ್ಗೆ ಹೋದರೆ ಅವ್ರಿಗೆ ಸ್ಟಡಿಗೆ ಟೀಚರ್ಸ್ ಇಲ್ಲ, ಉರ್ದು ಟೀಚರ್ ಇಲ್ಲ. ಒಂದು ಸಬ್ಜೆಕ್ಟ್ ಇರುತ್ತೆ, ಪ್ರತಿಯೊಬ್ಬರೂ ಒಂದು ಸಬ್ಜೆಕ್ಟು ಅವರು ಯಾವುದರಲ್ಲಿ ಮುಖ್ಯವಾಗಿ ಓದಿರ್ತಾರೋ ಅದು ಸಬ್ಜೆಕ್ಟ್ ಇರುತ್ತೆ. ಆ ಸಬ್ಜೆಕ್ಟ್ಗೆ ಟೀಚರ್ ಇಲ್ಲ ಅಂದ್ರೆ ಮಕ್ಕಳು ಓದೋದು ಹೆಂಗೆ, ಪಾಸ್ ಆಗೋದು ಹೆಂಗೆ, ಆ ಭಾಷೆ ಬಗ್ಗೆ ಅವ್ರಿಗೆ ಪ್ರೀತಿ ವಿಶ್ವಾಸ ಬರೋದು ಹೆಂಗೆ? ಈ ಥರ ಕಳ್ಗನ ಮಾಡ್ಕೊಂಡು ಹೋಗ್ತಾಯಿದ್ರೆ ಆ ಭಾಷೆ ಕಟ್ ಆಗ್ತಾ ಇರುತ್ತೆ, ಅಲ್ಲಿಗೆ ಕಟ್ಟಾಗ್ಬಿಡುತ್ತೆ, ಅಲ್ಲಿಗೆ ಕಟ್ಟಾಗುತ್ತೆ. ಮತ್ತು ಅವರು ಡಿಗ್ರಿಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ಇಲ್ಲೇ ಅವರು ಆ ಸಬ್ಜೆಕ್ಟಲ್ಲಿ ಅವರು ಸೆಲ್ಫ್ ಅವ್ರು ಕಲಿಕೆ ಮಾಡಿಕೊಂಡು ಎಕ್ಸಾಮ್ ಬರೆಯೋ ಇದು ಇಲ್ಲ ಅಂದರೆ ಪದವಿ ಪೂರ್ವ ಕಾಲೇಜಲ್ಲೇ ನೀವು ಸ್ಟಾಪ್ ಮಾಡ್ದಂಗೆ, ಪದವಿ ಪೂರ್ವ ಕಾಲೇಜಲ್ಲೇ ಸ್ಟಾಪ್ ಮಾಡ್ದಂಗೆ.
ಜೈ ಭಾರತ್.
ಇದು ಏನಿತ್ತು, ಎರಡು ಸಾವಿರ ಇಪ್ಪತ್ತ್ಮೂರವರೆಗೂ ಇತ್ತು ಇದು ಭಾಷೆ. ಟಿ ಎಲ್ಲ ಕಾಲೇಜುಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಸೆಲ್ಫ್ ಸ್ಟಡಿ ಮಾಡೋದು ಒಂದು ಅವಕಾಶ ಇತ್ತು, ಸೆಲ್ಫ್ ಅವಕಾಶ ಮಾಡ್ತಾಯಿದ್ರು. ಆದ್ರೂ ಇವಾಗ ಎರಡು ಸಾವಿರ ಮೂವತ್ತು ಇಪ್ಪತ್ತ್ಮೂರಿಂದ ಅದು ಹಿಂದಕ್ಕೆ ಪಡೆದಿದ್ದಾರೆ, ಸೆಲ್ಫ್ ಸ್ಟಡಿ ಅವಕಾಶವನ್ನು ಹಿಂದಕ್ಕೆ ಪಡೆದಿದ್ದಾರೆ. ಮಕ್ಕಳು ಎಲ್ಲೋ ಇರೋ ಜಾಗದಲ್ಲಿ ಹೋಗಬೇಕು, ಓದಬೇಕು, ಎಲ್ಲೋ ಅಲ್ಲಿ ಟೀಚರ್ಸ್ ಇರೋ ಜಾಗದಲ್ಲೇ ಇರಬೇಕು ಅಂದರೆ ಇಡೀ ರಾಜ್ಯದ ಜಿಲ್ಲೆಗಳಿದೆ, ಎಲ್ಲ ಇನ್ನೂರ ಇಪ್ಪತ್ತೈದು ತಾಲೂಕುಗಳಿದೆ. ಅಲ್ಲೆಲ್ಲ ಮಕ್ಕಳು ಎಲ್ಲ ಜಾಗದಲ್ಲಿ ಮುಸ್ಲಿಂ ಜನಾಂಗ ಉರ್ದು ಭಾಷೆ ಕಲಿಯೋರು. ಉರ್ದು ಭಾಷೆ ಅಂದರೆ ಬರೀ ಮುಸ್ಲಿಮ್ಸ್ ಇಲ್ಲ, ಎಷ್ಟೋ ಜನ ಬೇರೆ ಕ ಕಮ ಕೋಮಿನವರು ಉರ್ದು ಇವಾಗ ಅದನ್ನು ಕಲೀತಾ ಇದ್ದಾರೆ, ಅದ್ರ ಬಗ್ಗೆ ತಿಳುವಳಿಕೆ ಮಾಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಯಾರೂ ಅದಕ್ಕೆ ಅವಶ ಅವಕಾಶ ಮಾಡಿಕೊಡದೆ ಹೋದರೆ ಎಸ್ ಎಲ್ ಸಿಗೆ ಕಟ್ಟಾಗ್ಬಿಡುತ್ತೆ ಉರ್ದು. ಅದನ್ನು ಮುಂದೆ ಇದು ಆಗಬೇಕಾದ್ರೆ ನಮ್ಮ ಧರ್ಮದ ಸಚಿವರು, ನಮ್ಮ ಕೋಮಿನ ಸಚಿವರು, ನಮ್ಮ ಕೋಮಿನ ಮುಖ್ಯಸ್ಥರು, ಎಲ್ಲ ಲೀಡ್ರುಗಳು ಅವ್ರ ಗಮನ ಹರಿಸ್ಬೇಕು ಈ ಬಗ್ಗೆ. ಈ ಉರ್ದೂನ ಕಲ್ ಏನು ಇವತ್ತು ಉನ್ನತ ಶಿಕ್ಷಣಕ್ಕೆ ಒಂದು ಅವಕಾಶ, ಅವ್ರದ್ದು ಸೆಲ್ಫ್ ಸ್ಟಡಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವ್ರಿಗೆ ನಾವು ಹೇಳ್ತಾ ಇದ್ದೀವಿ. ಅದು ಇವರು ನಮ್ಮ ಗುಡಿಬಂಡೆಯಲ್ಲಿ ನಮ್ಮ ರಾಜ್ಯದ ಉರ್ದು ಸಾಹಿತ್ಯ ಪರಿಷತ್ತು ವತಿಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಇದು ನಾವು ಉದ್ರೇಕವಾಗಿ ಹೇಳೋ ಮಾತಲ್ಲ, ನಮ್ಮ ಕೋಮದ ಭಾಷೆ ಬಗ್ಗೆ ನಮಗೆ ಅದು ಕುಸಿತಾ ಇದೆ, ಅದನ್ನು ಏಳಿಗೆ ತರಬೇಕು, ಎಲ್ಲ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂದರೆ ಎಲ್ಲ ನಮ್ಮ ಸಚಿವರುಗಳು, ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಮುಖ್ಯಸ್ಥರು ಎಲ್ಲ ಒಗ್ಗೂಡಿಸಿ ಉರ್ದುಗೆ ಒಂದು ನಿಮ್ಮ ಪತ್ರಿಕಾ ಮುಖಾಂತರವಾಗಿ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಸಚಿವರುಗಳಾಗಲಿ, ಎಲ್ಲ ಲೀಡರ್ಸ್ಗಳಾಗಲಿ ಅವ್ರಿಗೆ ಗಮನಕ್ಕೆ ತರ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ ಅಂದರೆ ಉರ್ದು ಕುಸಿಯುತ್ತೆ, ಉರ್ದು ಭಾಷೆನೇ ಹೋಗುತ್ತೆ, ಉರ್ದು ಭಾಷೆಗೆ ಓದೋರು ಬರೋದಿಲ್ಲ. ಸ್ಕೂಲ್ ಎಲ್ಲ ಇವಾಗಲೇ ಮುಚ್ತಾ ಇದ್ದೀವಿ. ನಮ್ಮ ತಾಲೂಕಲ್ಲಿ ಮೂರಿತ್ತು, ಎರಡು ಮುಚ್ಚಿದ್ದೀವಿ. ಇನ್ನು ಈ ನಮ್ಮ ಚಿಕ್ಕ ತಾಲೂಕು, ಇಡೀ ರಾಜ್ಯದಲ್ಲೇ ನಮ್ಮ ಚಿಕ್ಕ ತಾಲೂಕಲ್ಲಿ ಎರಡು ಸ್ಕೂಲು ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಇನ್ನು ಮುಂದೆ ಇದು ಇಡೀ ರಾಜ್ಯದಲ್ಲಿ ದೊಡ್ಡ ದೊಡ್ಡ ತಾಲೂಕುಗಳಿದೆ, ದೊಡ್ಡ ದೊಡ್ಡ ಇದು ಇದೆ, ಸ್ಕೂಲ್ಗಳಿದೆ. ಅಂಥ ಜಾಗದಲ್ಲಿ ಏನೇನು ಪರಿಸ್ಥಿತಿ ಇದೆಯೋ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಮುಖ್ಯಸ್ಥರು, ನಮ್ಮ ಸಚಿವರುಗಳು, ನಮ್ಮ ಹಿರಿಯರು ಅವ್ರ ಗಮನ ಹರಿಸಲಿಲ್ಲ ಅಂದರೆ ಇದಕ್ಕೆ ಜಾಸ್ತಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಅನಾಹುತ ಇದು ಆಗುತ್ತೆ, ಈ ಭಾಷೆನೇ ಕುಸಿಯುತ್ತೆ ಅಂತ ಹೇಳಿ ನಾವು ಈ ಮುಖಾಂತರ, ಈ ಪತ್ರಿಕಾ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಗಮನ ಹರಿಸಿಲ್ಲ ಅಂದರೆ ನಮ್ಮ ತಾಲೂಕಲ್ಲಿ, ನಮ್ಮ ಎಲ್ಲೆಲ್ಲಿ ನಮ್ಮ ರಾಜ್ಯದಲ್ಲಿ ಉರ್ದು ಸಾಹಿತ್ಯ ಪರಿಷತ್ ಇದೆಯೋ ಅದರ ವತಿಯಿಂದ ಅವ್ರಿಗೆಲ್ಲ ಒಗ್ಗೂಡಿಸ್ಕೊಂಡು ನಾವು ಉಗ್ರವಾಗಿ ಹೋರಾಟನೂ ಮಾಡ್ತೀವಿ. ಗ ಸರ್ಕಾರದ ಗಮನಕ್ಕೆ ಬರುವಂಥ ಒಂದು ಅವಕಾಶವನ್ನು ಕಲ್ಪಿಸ್ತೀವಿ, ನಾವು ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಾದರಿ ಭಾಷೆ ಇದು. ನಮ್ಮ ಹೋದ್ರೂ ಹಿಂದಿ ಬರದೇ ಹೋದ್ರೂ ಇದು ಉರ್ದು ಬಂದರೆ ಅವನು ಮಾತಾಡ್ಬೋದು, ಹಿಂದಿ ಭಾಷೆ ಅನ್ನೋದೇ ಇಲ್ಲ. ಯಾವುದೇ ಭಾಷೆಗೆ ಒಳ್ಕೊಂಡು ಹೋಗುವಂಥ ಭಾಷೆ ಅಂದರೆ ಉರ್ದು ಭಾಷೆ ಒಂದೇ. ಯಾವುದಕ್ಕೆ ಯಾವುದೇ ನೀವು ಭಾಷೆ ಮರಾಠಿ ತಗೊಳ್ಳಿ, ಇನ್ನೊಂದು ತಗೊಳ್ಳಿ, ಕೊಂಕಣಿ ತಗೊಳ್ಳಿ, ಯಾವ ಭಾಷೆ ಇದ್ರೂ ಅದಕ್ಕೆ ನಾವು ಉರ್ದು ಭಾಷೆ ಬಂದರೆ ಅದೆಲ್ಲ ಅರಿವು ಮಾಡ್ಕೋಬೇಕು ಅಂಥ ಭಾಷೆ ಇವತ್ತು ಕುಸೀತಾ ಇದೆ. ಅದಕ್ಕೆ ಇದು ಏನು ನಮ್ಮ ಸೆಲ್ಫ್ ಸ್ಟಡಿ ಅನ್ನೋದು ಒಂದು ಇದಿದೆಯೋ ಅದು ಮಾಡಲೇಬೇಕು ಅಂತ ಹೇಳಿಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ಅವರು ಅವಕಾಶ ಮಾಡಲಿಲ್ಲ ಅಂದರೆ ನಿಮ್ಮ ಮುಖಾಂತರ ಅವ್ರ ಗಮನಕ್ಕೆ ತರ್ತಾ ಇದ್ವಿ. ದಯವಿಟ್ಟು ಇದು ಅವರ ಗಮನಕ್ಕೆ ತರಬೇಕು, ಸರ್ಕಾರದ ಗಮನಕ್ಕೆ ತರಬೇಕು. ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಇದು ಏನಾದರೂ ಆಗದೆ ಹೋದರೆ ನಾವು ಹೋರಾಟ ಮಾಡ್ತೀವಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿ.
सिर्फ उर्दू ज़ुबान का मसला नहीं है, बल्कि बच्चों के एजुकेशन का मसला है। अगर बच्चों को, अगर देश को, अगर मुल्क को, अगर कौम को तरक्की देना है तो बच्चों के अंदर एजुकेशन, इल्म देना है। अब यहाँ पर मसला बड़ा यह है कि हमारे बच्चों के अंदर उर्दू जो ज़ुबान है इसको लेकर एक बहुत बड़ा मसला खड़ा हो गया है। बहुत सारी बातें हैं इसमें, उर्दू स्कूल के ताल्लुक़ से लेकर, मैनेजमेंट के ताल्लुक़ से लेकर और इसकी अदम तवज्जो ही को लेकर कि सरकार इसकी तरफ ज़्यादा तवज्जो नहीं दे रही है उर्दू को लेकर। और इसके अलावा एक दूसरी अहम बात यह है कि यहाँ सेल्फ स्टडी ना होने की वजह से हमारे गुड़ी बंडे से बच्चे बागेपल्ली को गए, चिकबालापुर, बागेपल्ली। और इस ज़माने में बच्चों के अंदर बच्चों के अंदर खुसूसन नौजवान है और को कुछ भी हो सकता है, बसों में जाते हैं, उनकी ज़िंदगी सेफ़ नहीं है, उनकी इस्मत सेफ़ नहीं है, वो खुद सेफ़ नहीं है। अगर बच्चे यहाँ रहकर पढ़ेंगे वो खुद भी सेफ़ रहेंगे और बच्चे भी सेफ़ रहेंगे। और सबसे बड़ा मसला यह है कि उनके वालिदैन को एक बड़ा टेंशन रहता है कि हमारे बच्चे यहाँ से बागेपल्ली को जा रहे हैं, यहाँ से चिकबालापुर जा रहे हैं, और ये क्यों जा रहे हैं? सेल्फ स्टडी ना होने की वजह से। या तो सेल्फ स्टडी का निज़ाम कायम करो या कोई हमारे लिए एक सब्जेक्ट ही कायम कर दो, मसला ही हल हो जाएगा। अगर सब्जेक्ट सब्जेक्ट रख दिए उर्दू सब्जेक्ट अल्हम्दुलिल्लाह पी यू कॉलेजों में, तो कोई बच्चा बाहर नहीं जाएगा। जब बच्चा बाहर नहीं जाएगा तो वो मसाइल जो दूसरे स्टेटों में दूसरी जगहों पर देख रहे हैं कि किसी लड़की को कोई अनजान लड़के आकर छेड़ कर चले गए, उनकी इस्मत पर हाथ डाल दिए और उनकी इज्जत पर हाथ डाल दिए, और बहुत बड़े मसाइल जो खड़े हो रहे हैं वो मसाइल नहीं खड़े होंगे। और ये मसाइल खड़े होने का एक रास्ता आप खोल कर दे रहे हैं कि हमारे नौजवान लड़कियों को उनकी इज्जत का मसला है और उनकी हिफाजत का मसला है, वो महफूज नहीं है। क्यों महफूज नहीं है? यहाँ सेल्फ स्टडी ना होने की वजह से वो महफूज नहीं है। मेहरबानी कर कर आप से गुजारिश करता हूँ मैं, और मेरी तरफ से नहीं बल्कि हमारे उर्दू उर्दू साहित्य परिषद की तरफ से, तमाम ज़िम्मेदारों की तरफ से अपील है, मेहरबानी फरमा कर हम लोगों के लिए। और एक मैं हमारे उर्दू के ज़िम्मेदारों को ख़ास कर तवज्जो देना चाहता हूँ कि आप हज़रात की ज़िम्मेदारी सिर्फ इतनी नहीं बनती कि आप मुशायरा कर दिए, मुशायरे के नाम पर पेपरों में आ गए, अखबारों में आ गए, न्यूज़ पेपरों में आ गए, काम हो गया उर्दू की हिफाजत। सिर्फ और सिर्फ मुशायरों से उर्दू की हिफाजत नहीं होती, सिर्फ और सिर्फ जलसों से उर्दू की हिफाजत नहीं होती। उर्दू की हिफाजत, कौम की हिफाजत, कौम की तरक्की मुशायरों पर नहीं है। कौम की तरक्की, कौम की हिफाजत या पूरे देश की हिफाजत जो है इल्म से है। अगर इल्म ख़त्म हो गया पूरे देश के अंदर जहालत आ जाएगी, सब कुछ ख़त्म हो जाएगा। इसलिए मेहरबानी फरमा कर सेल्फ स्टडी को क़ायम करें। अगर सेल्फ स्टडी क़ायम करने नहीं हो रहा है तो हमारे लिए मेहरबानी फरमा कर उर्दू सब्जेक्ट ही क़ायम कर दे। यह हमारी इतनी ही अपील है।
ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿರ್ತಾರೆ. ಈಗ ನೋಡಿದ್ರೆ ಈಗ ಸದ್ಯಕ್ಕೆ ಈಗ ಒಂದು ಆದೇಶ ಬಂದಿದೆ ಪ್ರಿನ್ಸಿಪಲ್ಗೆ, ಏನಂತ, ಇದು ಸ್ಟೇಟ್ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ ನಾವು ಇದು ಮಾಡೋಕ್ಕೆ ಬರಲ್ಲ ಅಂತ. ನಾವು ಸ್ಟೇಟ್ ಪ್ರಾಬ್ಲಮ್ ಆಗಲಿ, ತಾಲೂಕು ಪ್ರಾಬ್ಲಮ್ ಆಗಲಿ, ಜಿಲ್ಲೆ ಪ್ರಾಬ್ಲಮ್ ಆಗಲಿ, ನಮ್ಗೆ ಅದು ಬೇಕಾಗಿಲ್ಲ. ಈಗ ನಮ್ಮ ಮಕ್ಕಳು ಹಿಂದಿನ ವರ್ಷ ನೋಡಿ ಬೇಕಾದರೆ ಎಂಟು ಮಕ್ಕಳು ಬಾಗೇಪಲ್ಲಿ ತಾಲೂಕು ಹೋಗಿದ್ದಾರೆ ಕಾಲೇಜ್ಗೆ. ನಮ್ಮೂರಲ್ಲಿ ಕಾಲೇಜಿತ್ತು, ಇಷ್ಟು ನಮ್ಮ ಚಿಕ್ಕ ಊರು, ಇದರಲ್ಲೇ ಎಂಟು ಜನ ನಮ್ಮ ಉರ್ದು ಮಕ್ಕಳಿದ್ದರು. ಆ ಉರ್ದು ಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಅದಕ್ಕೆ ನಾವು ಬಾಗೇಪಲ್ಲಿಗೆ ಕಳಿಸಿ ಅಲ್ಲಿನ ಅಲ್ಲಿ ಓದಿಸಿದ್ದೀವಿ ನಮ್ಮ ಮಕ್ಕಳನ್ನ. ಈಗ ಇವತ್ತು ಆರು ಮಕ್ಕಳಿದ್ದಾರೆ, ಇವತ್ತು ಅದೇ ತೊಂದರೆ ಆಗ್ತಾಯಿದೆ. ಈ ಥರ ನಮ್ಮ ಗುಡಿಬಂಡೆ ತಾಲೂಕಲ್ಲೇ ಸ ಬರೀ ಆರು ಮಕ್ಕಳಂದರೆ ಇಡೀ ರಾಜ್ಯದಲ್ಲಿ ಎಷ್ಟು ಮಕ್ಕಳಾಗಬೇಕು, ಎಷ್ಟು ಮಕ್ಕಳು ಹಾಳಾಗಬೇಕು. ಈಗ ನಮ್ಮ ಸಮುದಾಯದಲ್ಲಿ ಈಗ ಈಗಿನ ಕಾಲದಲ್ಲಿ ಮುಂದೆ ಬರ್ತಾ ಇದ್ದಾರೆ, ಓದಬೇಕು, ನಾವು ಮುಂದೆ ಒಳ್ಳೆ ಒಳ್ಳೆ ಪೋಸ್ಟ್ಗೆ ಹೋಗಬೇಕು, ಒಳ್ಳೆ ಕೆಲಸ ಮಾಡಬೇಕಂತ ನಮ್ಮ ಹೆಣ್ಮಕ್ಳು ಮುಂದೆ ಬರ್ತಾ ಇದ್ದಾರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಇಂಥ ಸಮಯದಲ್ಲಿ ಸರ್ಕಾರ ಏನು ಮಾಡಿದೆ, ಇದು ಸೆಲ್ಫ್ ಸ್ಟಡಿ ಅನ್ನೋದನ್ನು ಉರ್ದು ಲ್ಯಾಂಗ್ವೇಜನ್ನ ಅದು ತೆಗ್ದಿದ್ದಾರೆ. ನಾನು ಉರ್ದು ಲ್ಯಾಂಗ್ವೇಜ್ ಒಂದೇ ತೆಗ್ದಿದೆ ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲ ಸೆಲ್ಫ್ ಸ್ಟಡಿ ಯಾವುದು ಮಾಡಬಾರ್ದು ಅಂತ ಕೊಟ್ಟಿದ್ದೆ. ಅದರಲ್ಲಿ ನಮ್ಮ ಲ್ಯಾಂಗ್ವೇಜ್ ಇದೆ. ಇದು ನಾನು ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ, ಇದು ಒಂದು ಗಲ್ಲಿ ಭಾಷೆ, ಒಂದು ರಾಜ್ಯ ಭಾಷೆ ಅಲ್ಲ ಇದು. ಇದು ನಮ್ಮ ರಾಜ್ಯದ ಭಾಷೆ, ಇದು ನಮ್ಮ ದೇಶದ ಭಾಷೆ ಇದು. ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡಬೇಕು? ಎರಡು ಎರಡು ವರ್ಷ ಎರಡೂವರೆ ವರ್ಷ ಆಗಬೇಕಾ ನಿಮಗೆ ಆದೇಶ ಕೊಡೋಕ್ಕೆ? ಯಾಕೆ ಇಷ್ಟು ಈ ಥರ ನಮ್ಮ ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ? ಉರ್ದು ಅಕಾಡೆಮಿ ಏನಿದೆ, ಉರ್ದು ಅಕಾಡೆಮಿಗೆ ಇದೇ ನಾವು ಪ್ರವಾಸಿ ಮಂದಿರದಲ್ಲಿ ಎಲ್ಲ ನಮ್ಗೆ ಉರ್ದು ಅಕಾಡೆಮಿ ಬೇಕು ಅಂತ ನಮ್ಮ ರಿಯಾಜ್ ಅಣ್ಣವರಾಗ್ಬೋದು, ನಮ್ಮ ಎಲ್ಲ ಸಮುದಾಯ ಮುಖಂಡರು ಬಂದು ನಮ್ಮ ರಾಜ್ಯದಲ್ಲಿ ಉರ್ದು ಅಕಾಡೆಮಿ ಇರಬೇಕಂತ ಅವ್ರಿಗೋಸ್ಕರ ನಾವು ಎಷ್ಟೋ ಸರಿ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಆದರೆ ಅವರು ಇವತ್ತು ಮುಂದೆ ಬರ್ತಾ ಇಲ್ಲ. ಸ ಮತ್ತು ಕೆ ಎಮ್ ಡಿ ಸಿ ಭವನದಲ್ಲಿ ನಾನು ಹೇಳಿದ ಮುಂದೆ, ಕೆ ಎಮ್ ಡಿ ಸಿ ಭವನದಲ್ಲಿ ಶಿಕ್ಷಣ ಇಲಾಖೆಯವರು ನಮ್ಗೆ ಕರೆದು ಸಾಹಿತ್ಯ ಪರಿಷತ್ಗೆ ನಾವು ನಮಗೆ ಹೇಳಿರ್ತಾರೆ, ಆಯಿತು ನಾವು ಮಾಡಿಕೊಡ್ತೀವಿ ಅಂತ. ಅವರನ್ನು ಮಾಡ್ತಾ ಇಲ್ಲ. ಬಟ್ ಎಷ್ಟು ಲೆಟ್ರ್ ಅಂತ ಕೊಳ್ಳಿ ನಾವು, ನಮ್ಮ ಮಕ್ಕಳಿಗೆ ಏನಾಗಬೇಕು? ಬೇರೆ ಬೇರೆ ಪ್ರಾಬ್ಲಮ್ಸ್ ಇದೆ ಉರ್ದು ಶಾಲೆಗಳಲ್ಲಿ. ಇವತ್ತು ನಾಲ್ಕು ಸಾವಿರದ ಐನೂರ ಚಿಲ್ಲರೆ ಶಾಲೆ ಉರ್ದು ಶಾಲೆಗಳು ಸರ್ಕಾರದ ಮೇಲೆ ಇದೆ, ಅವ್ರ ಮೇಲೇ ಡಿಪೆಂಡ್ ಆಗಿದೆ. ಇವತ್ತಿಂದಲ್ಲ, ಸುಮಾರು ಹದಿನೈದು ಹದಿನಾರು ಸಾವಿರ ಶಾಲೆಗಳಿತ್ತು, ಆವತ್ತಿಂದನೂ ನಡ್ಕೊಂಡು ಬರ್ತಾ ಇದೆ. ಈಗ ನೀವೇ ಆಲೋಚನೆ ಮಾಡಿ, ಒಂದರಿಂದ ಹತ್ತನೇ ತರಗತಿವರೆಗೂ ಉರ್ದು ಓದ್ತಾರೆ ಮಕ್ಕಳು. ಈಗ ಪಿ ಯು ಕಾಲೇಜಲ್ಲಿ ಏನು ಮಾಡಬೇಕು ಅವರು? ಉರ್ದು ನಾವು ಏನು ಕೇಳ್ತಾ ಇದ್ದೀವಿ ಅವ್ರಿಗೆ, ಈ ಲೆಟ್ರಲ್ಲಿ ಇದೆ, ನಾವು ಏನು ಕೇಳ್ತಾ ಇದ್ದೀವಿ, ಒಂದು ಸಬ್ಜೆಕ್ಟ್ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ನೀವು ಸೆಲ್ಫ್ ಸ್ಟಡಿ ಏನಿದೆ ಅದನ್ನು ಮಾಡಿಕೊಡಿ. ಸೆಲ್ಫ್ ಸ್ಟಡಿ ಮಾಡಿಕೊಡೋದ್ರಲ್ಲಿ ಸರ್ಕಾರದ ಒಂದು ರೂಪಾಯಿ ಏನು ಖರ್ಚಾಗಲ್ಲ. ನಮ್ಮ ಮಕ್ಕಳು ದುಡ್ಡು ಕಟ್ತಾರೆ, ಏಳ್ನೂರ ಎಂಬತ್ತು ರೂಪಾಯಿ ಆರುನೂರ ಎಂಬತ್ತು ರೂಪಾಯಿ ದುಡ್ಡು ಕಟ್ತಾರೆ. ಅದು ಕಟ್ಟಿಬಿಟ್ಟು ನಮ್ಮ ಮಕ್ಕಳು ಅವರು ಸೆಲ್ಫ್ ಓದ್ಕೊತಾರೆ. ನಿಮ್ಗೇನು ಕಷ್ಟ ಅಂತ ನೀವು ಯಾಕೆ ತೆಗಿಬೇಕು?
ಇಲ್ಲ ಉರ್ದು ಭಾಷೆಯನ್ನು ಕ್ಲೋ ಎಲ್ಲ ಮುಕ್ತಾಯ ಮಾಡೋಕ್ಕೆ ಹೊರಟಿದ್ದೀ ಹೊರಟಿದ್ದೀರಾ? ದೊಡ್ಡ ದೊಡ್ಡ ಭಾಷಣಗಳಲ್ಲಿ ಹೇಳ್ತೀರಾ, ಒಂದು ಮಗು ಇದ್ರೂ ಶಾಲೆ ಇರಬೇಕು, ಒಂದು ಮಗು ಇದ್ರೂ ಓದೋ ಅವಕಾಶ ಕೊಡಬೇಕು ಅಂತ. ಈಗ ಈ ಈಗ ನಿಮ್ಗೆ ಏನಾಗಿದೆ? ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಾ ನಮ್ಮ ಮಕ್ಕಳ ಜೊತೆ? ಈಗ ಆರು ಮಕ್ಕಳಿದ್ದಾರೆ, ಈಗ ನಾಳೆ ವಾಪಸ್ ಬರ್ತಾರೆ ಮಕ್ಕಳು, ಆರು ಮಕ್ಕಳು ಗುಡ್ಬಂಡೆಯಲ್ಲಿ. ಇಡೀ ರಾಜ್ಯದಲ್ಲಿ ಎಷ್ಟು ಮಕ್ಕಳಾಗಬೇಕು? ಈ ಥರ ತೊಂದರೆ ಆಗ್ತಾ ಇದ್ರೆ ಏನು ಏನು ಮಾಡ್ತಾರೆ ಮಕ್ಕಳು? ಆಯ್ತಪ್ಪ, ಎಲ್ಲ ನಾವು ಬೇರೆ ಕಡೆ ಹೋಗೋಣ, ಇಲ್ಲ ಬೇರೆ ಜಿಲ್ಲೆಗೆ ಹೋಗೋಣ, ಇಲ್ಲ ಯಾವುದು ಬೇಡ ಮನೆಯಲ್ಲೇ ಇರೋಣ ಅಂತ ಮನೆಯಲ್ಲಿ ಕೂತಿರೋ ಮಕ್ಕಳು ಎಷ್ಟೋ ಇದ್ದಾರೆ. ಈಗ ನಾವು ಮಧ್ಯಾಹ್ನ ತಹಸೀಲ್ದಾರ್ಗೂ ಒಂದು ಮನವಿ ಕೊಡ್ತೀವಿ, ಮಕ್ಕಳನ್ನ ಕರ್ಕೊಂಡು ಬಂದು ಮಕ್ಕಳ ಜೊತೆಯಲ್ಲಿ ಒಂದು ತ ಮನವಿ ಕೊಡ್ತೀವಿ. ನೋಡೋಣ, ಅದು ಅವ್ರು ಮಾಡಿಲ್ಲ ಅಂದರೆ ನಾವು ಹೋರಾಟ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ. ಈಗ ಐದನೇ ತಾರೀಕು ನಮ್ಮ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ ಏನಿದೆ, ನಮ್ಮ ಸಮಿತಿಯಿಂದ ಪೂರ್ವಭಾವಿ ಸಭೆ ಇಟ್ಕೊಂಡಿದ್ದೀವಿ. ಅಲ್ಲಿ ಏನು ಡಿಸೈಡ್ ಆಗುತ್ತೆ ನೋಡ್ಕೊಂಡು ನಾವು ಒಂದು ದಿನ ಧರಣಿ ಮಾಡೋಕ್ಕೂ ನಾವು ರೆಡಿ ರೆಡಿ ಆಗಿದ್ದೀವಿ. ಎಲ್ಲಿ ಧರಣಿ ಮಾಡ್ತೀವಿ? ಬರೀ ನಾವು ಹೇಳ್ತಾ ಇದ್ದೀವಿ ಅಂತ ಪದೇ ಪದೇ ನಾವು ಲೆಟರ್ಗಳಲ್ಲಿ ಹಾಕಿದ್ದೀವಿ, ನಾವು ಹೋರಾಟ ಮಾಡ್ತೀವಿ ಮಾಡ್ತೀವಿ ಅಂತ. ಈ ಸಾರಿ ನಾವು ಬಿಡೋರಲ್ಲ. ನಮ್ಮ ಭಾಷೆಗೆ ನಮ್ಮ ಮಕ್ಕಳಿಗೆ ಅನ್ಯಾಯ ಆದರೆ ನಾವು ಬಿಡೋರಲ್ಲ. ನಾವು ವಿಧಾನಸೌಧ ಹತ್ರ ಹೋಗಿ ಧರಣಿ ಮಾಡೋಕ್ಕೂ ನಾವು ತಯಾರಾಗಿದ್ದೀವಿ. ಈಗ ಪೂರ್ವಭಾವಿ ಸಭೆಯಲ್ಲಿ ನಾವು ಇದೇ ನಾವು ಮಾತಾಡೋದು, ಯಾವಾಗ ಏನು ಮಾಡಬೇಕು, ಯಾರ ಹತ್ರ ಹೋಗಿ ಲೆಟರ್ ಕೊಡಬೇಕು, ಎಲ್ಲಿ ನಾವು ಧರಣಿ ಮಾಡಬೇಕಂತ ನಾವು ಡಿಸೈಡ್ ಮಾಡ್ತೀವಿ. ಮಾಡಿ ನಾವು ಧರಣಿ ಮಾಡೋಕ್ಕೂ ನಾವು ರೆಡಿ ಆಗಿದ್ದೀವಿ. ದಯವಿಟ್ಟು ನೀವು ನೀವು ನಮ್ಮ ಭಾಷೆ ಬಗ್ಗೆ, ನಮ್ಮ ಜನಾಂಗದ ಬಗ್ಗೆ ನಿಮಗೆ ಅಷ್ಟು ಕಾಲೇಜು ಸೆಲ್ಫ್ ಸ್ಟಡಿ ನೋಡಿ, ಸರ್ಕಾರದ ಆದೇಶನೇ ಇದೆ. ಏನಿದೆ, ಎಂಟರಿಂದ ಹತ್ತು ಮಕ್ಕಳಿದ್ರೆ ಅಲ್ಲಿ ನಾವು ಒಂದು ಲ್ಯಾಂಗ್ವೇಜ್ ಆಗಿ ನಾವು ಮಾಡ್ತೀವಿ ಅಂತ. ಇಲ್ಲ, ಅಲ್ಲಿ ಅಷ್ಟು ಮಕ್ಕಳು ಇಲ್ಲ ಅಂದ್ಕೊಳ್ಳಿ, ಐದು ಆರು ಮಕ್ಕಳು ಈಗ ಇದ್ದಾರೆ ಗುಡ್ಬಂಡೆಯಲ್ಲಿ, ಐದಾರು ಮಕ್ಕಳಿದ್ದಾರೆ ಅಂತ ಅವ್ರಿಗೆ ಸೆಲ್ಫ್ ಅವಕಾಶ ಕೊಡಿ, ಸೆಲ್ಫ್ ಸ್ಟಡಿ ಮಾಡಲಿ. ಸರ್ಕಾರದ ಒಂದು ರೂಪಾಯಿ ಅದರಲ್ಲಿ ಏನು ಖರ್ಚಾಗಲ್ಲ. ನಮ್ಮ ಮಕ್ಕಳನ್ನು ದುಡ್ಡು ಕಟ್ತಾರೆ, ಓದ್ಕೊತಾರೆ. ಅದಕ್ಕೂ ನೀವು ಅವಕಾಶ ಕೊಟ್ಟಿಲ್ಲ ಅಂದರೆ ಆ ಮಕ್ಕಳು ಏನಾಗಬೇಕು, ಎಲ್ಲೋಗ್ಬೇಕು? ಇನ್ನೊಂದು ವಿಷಯ ಹೇಳಬೇಕಾದ್ರೆ, ನಾನು ಈ ವಿಷಯ ನಮ್ಮ ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ತಿಳಿಸಿದ್ದೀನಿ. ನಾನು ಸುಮಾರು ಎರಡು ವರ್ಷದಿಂದ ನಾನು ತಿಳಿಸ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀರಾ ಇವರು? ದೊಡ್ಡ ದೊಡ್ಡ ಭಾಷಣಗಳೆಲ್ಲ ಬಂದು ನಮ್ಮ ಭಾಷೆ, ನಮ್ಮ ಉರ್ದು, ನಮ್ಮ ಇದು ಇದು ಇದೆಲ್ಲ ಇಷ್ಟೇನಾ ನಿಮ್ಮದು? ನಮ್ಮ ಹತ್ರ ಇದೆ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ನಮ್ಮ ಹತ್ರ. ಏನು ಹೇಳಿದ್ದಾರೆ ನಸೀರ್ ಅಹಮದ್ ಸಾಹೇಬ್ರು, ಏನು ಹೇಳಿದ್ದಾರೆ, ನಾನು ಮಧು ಬಂಗಾರಪ್ಪಗೆ ಲೆಟ್ರ್ ಕೊಡ್ತೀನಿ, ನೀವು ಆರಾಮಾಗಿರಿ ಅಂತ ಹೇಳಿ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಹೇಳಿದರು. ಅವರು ಒಂದು ಲೆಟ್ರ್ ಹಾಕಿದ್ರು, ಹಾಕಿ ಅವರು ಸುಮ್ಮನೆ ಆಗಿದ್ರು, ಅದು ಕೇರಿಲ್ಲ. ಎಷ್ಟು ಲೆಟ್ರ್ ಅಂತ ಯಾರ್ಯಾರಿಂದ ಅಂತ ನಾನು ನಾವು ಮಾಡಿಸ್ಲಿ? ಅದಕ್ಕೆ ನಾನು ಫಸ್ಟು ನಾವು ನಮ್ಮ ಸಚಿವರ ಮೇಲೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಚಿವರುಗಳಿದ್ದಾರೆ, ಎಷ್ಟು ಜನ ಇದ್ದಾರೆ, ಏನು ಮಾಡ್ತಾ ಇದ್ದೀರಾ? ಯಾಕೆ ನೀವು ಇಷ್ಟು ಸೈಲೆಂಟ್ ಆಗಿದ್ದೀರಾ? ಯಾಕೆ ನಮ್ಮ ಭಾಷೆ ಬಗ್ಗೆ ನೀವು ಕೆಲಸ ಮಾಡಬಾರ್ದಾ? ಯಾಕೆ ನಮ್ಮ ಭಾಷೆ ಎಲ್ಲ ನಮ್ಮ ಒಂದು ಗಲ್ಲಿ ಭಾಷೆ ಅಂದ್ಕೊಂಡಿದ್ದೀರಾ? ಇಲ್ಲ ಎಲ್ಲ ನಾವು ಹೊರಗಿನಿಂದ ಬಂದಿರೋ ಭಾಷೆ ಅಂದ್ಕೊಂಡು ತಿಳ್ಕೊಂಡಿದ್ದೀರಾ? ಏನಾಗಿದೆ ನಿಮಗೆ? ನಮ್ಮ ನಮ್ಮ ಸಚಿವರುಗಳಿಗೆ, ನಮ್ಮ ಸಮುದಾಯದ ಸಚಿವರುಗಳಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆ ನೀವು ಸೈಲೆಂಟಾಗಿ ಕೂತಿದ್ದೀರಾ? ಯಾಕೆ ನಮ್ಮ ಭಾಷೆ ಬಗ್ಗೆ ನಿಮಗೆ ಕಾಲೇಜು ಇಲ್ವಾ?
ಮೊನ್ನೆ ರೀಸೆಂಟ್ ಒಂದು ಒಂದು ತಿಂಗಳು ಎರಡು ತಿಂಗಳು ಹಿಂದೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ ಯಾವುದೋ ಸೈನ್ ಬೋರ್ಡ್ ಬಗ್ಗೆ, ಉರ್ದು ಭಾಷೆ ನಮ್ಮ ದೇಶದ ಭಾಷೆ, ನಮ್ಮ ಭಾಷೆ ಅದು ಆ ಭಾಷೆಗೆ ನಾವು ಗೌರವ ಕೊಡಬೇಕು ಅಂತ ಆರ್ಡರ್ ಮಾಡಿದೆ ಸುಪ್ರೀಂ. ಪತ್ರಿಕಾಗೋಷ್ಠಿ ಮಾಡಿರೋದು. ಇದ್ರ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಎರಡು ವರ್ಷದಿಂದ ನಾವು ಮಾಡಿರಲಿಲ್ಲ. ನಮಗೊಂದು ಭರವಸೆ ಇತ್ತು, ನಮಗೊಂದು ಭರವಸೆ ಇತ್ತು, ನಮ್ಮ ದೊಡ್ಡವರು ಇದ್ದಾರೆ, ಅವ್ರು ಮಾಡಿಕೊಡ್ತಾರೆ, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗಕ್ಕೆ ಕೊಡಲ್ಲ ಅಂತ. ನಾವು ಎಷ್ಟೋ ಸರಿ ಲೆಟ್ರ್ ಬರೀ ಬರೀ ಲೆಟ್ರ್ ಕಳಿಸಿದ್ದೀವಿ ಅಷ್ಟೇ, ಲೆಟ್ರ್ ಕರ್ ಕಳಿಸಿದ್ದೀವಿ ಆ ಅಧಿಕಾರಿಗಳಿಗೆ. ಮಲ್ಲೇಶ್ವರಂ ಹದಿನೆಂಟನೇ ಅಡ್ಡ ರಸ್ತೆ ಇದೆಯಲ್ಲ, ಅಲ್ಲಿ ಪಿ ಯು ಬೋರ್ಡ್, ಅದು ಪಿ ಯು ಬೋರ್ಡ್ ಅಲ್ಲಿ ಆಫೀಸ್ಗೂ ಕಳಿಸಿದ್ದೀವಿ. ಅವರು ಮೇಡಮ್ ಅವರು ಸಿಂಧು ಮೇಡಮ್ ಅಂತ ಇದ್ದರು ಅವರು. ಅವ್ರು ಏನು ಮಾಡಿದರು, ನಮ್ಮ ಲೆಟ್ರ್ ಪ್ರಕಾರ ಅವರು ಒಪ್ಕೊಂಡಿದ್ರು. ಒಪ್ಕೊಂಡ್ಬಿಟ್ಟು ನಮಗೇನೋ ಒಂದು ಹನ್ನೊಂದು ರಾಜ್ಯದಲ್ಲಿ ಹನ್ನೊಂದು ಕಾಲೇಜ್ಗಳಲ್ಲಿ ಮಕ್ಕಳು ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲಿ ಅವರು ಸಬ್ಜೆಕ್ಟ್ ಅನೌನ್ಸ್ ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಾನು. ನಮ್ಮ ಬರೀ ನಾವು ಅಲ್ಲಿ ಹೋಗಿಲ್ಲ ಏನಿಲ್ಲ, ಲೆಟ್ರ್ ಕಳಿಸಿದ ತಕ್ಷಣ ಹನ್ನೊಂದು ಕಾಲೇಜ್ಗಳಲ್ಲಿ ಸಬ್ಜೆಕ್ಟ್ ಅನೌನ್ಸ್ ಮಾಡಿದ್ರು. ನಾವು ಅವ್ರಿಗೂ ನಾವು ಮನವಿ ಮತ್ತೆ ಕೊಟ್ಟಿದ್ದೀವಿ, ಇದೇ ಇದರಲ್ಲಿ ಏನಿದೆ ನಮಗೆ ಒಂದು ಸಬ್ಜೆಕ್ಟ್ ಅನೌನ್ಸ್ ಮಾಡಿಕೊಡಿ, ಅಥವಾ ಸಬ್ಜೆಕ್ಟ್ ಅನೌನ್ಸ್ ಮಾಡೋಕ್ಕಾಗಲ್ವಾ, ಸೆಲ್ಫ್ ಸ್ಟಡಿ ಮುಂಚೆ ಹೆಂಗಿತ್ತು, ಈಗ ನಮ್ಮ ರಿಯಾಜ್ ಅಣ್ಣ ಅವರು ನಾವು ಎಲ್ಲ ಓದಿದ್ದೀವಿ, ಸೆಲ್ಫ್ ಸ್ಟಡಿ ಯಾಕೆ ಇರಲಿಲ್ಲ? ಇರಲಿಲ್ಲ ಅಣ್ಣ ನಮಗೆ ನೀವು ಓದಾಗ ಇತ್ತು. ಅದೇ ರೀತಿ ನಮ್ಮ ಮಕ್ಕಳಿಗೆ ನೀವು ಅವಕಾಶ ಮಾಡಿಕೊಡಿ, ನಮ್ಮ ಮಕ್ಕಳು ಓದ್ತಾರೆ. ಯಾಕೆ ನಮ್ಮ ಮಕ್ಕಳು ಮುಂದೆ ಬರಬಾರ್ದಂತನ? ನಾನೆಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ನಮ್ಮ ಸಂಬಂಧಪಟ್ಟ ಸಚಿವರಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಮುಂದಿನ ದಿನಗಳಲ್ಲಿ ಇದು ಉಗ್ರ ಹೋರಾಟ ಅನ್ನು ನಾವು ಹಮ್ಮಿಕೊಳ್ತೀವಿ. ದಯವಿಟ್ಟು ನಮಗೆ ಈ ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ಹೋರಾಟ ಮಾಡೋದು ಫಿಕ್ಸ್. ನಾವು ಈಗ ಈಗಲೇ ನಮ್ಮ ರಾಜ್ಯದಲ್ಲಿ ಎಂಟು ಜಿಲ್ಲೆಯಲ್ಲಿ ನಮ್ಮ ಉರ್ದು ಸಾಹಿತ್ಯ ಪರಿಷತ್ ಸಂಘಟನೆ ಏನಿದೆ ಇವತ್ತು ಪತ್ರಿಕಾಗೋಷ್ಠಿ ನಡೀತಾ ಇದೆ, ಈಗಲೇ ನಡೀತಾ ಇದೆ ಎಲ್ಲ ಕಡೆನೂ. ಇಲ್ಲಿ ಗುಡಿಬಂಡೆಯಲ್ಲಿನೂ ನಾವು ಮಾಡ್ತಾ ಇದ್ದೀವಿ. ಈ ಯಾ ಯಾವ ಮಗುಗೆ ಉರ್ದು ಸಬ್ಜೆಕ್ಟು ಉರ್ದು ಅಡ್ಮಿಷನ್ ಸಿಕ್ಕಿಲ್ವೋ ಆ ಮಗುಗೆ ಕರ್ಕೊಂಡು ಬಂದು ನಾವು ಅಲ್ಲಿ ಕೂತ್ಕೊಬೇಕಾಗುತ್ತೆ. ಇದಕ್ಕೆಲ್ಲ ನೀವೇ ಜವಾಬ್ದಾರಿಗಳಾಗ್ತೀರಾ. ಈಗ ನಮ್ಮ ಗುಡಿಬಂಡೆಯಲ್ಲಿ ಆರು ಮಕ್ಕಳು, ಹುಬ್ಳಿ ಧಾರವಾಡ ಆ ಕಡೆ ಎಲ್ಲ ಬೇರೆ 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 ನಮ್ಮ ರಾಜ್ಯದಲ್ಲಿ ಎಷ್ಟು ಎಲ್ಲೆಲ್ಲಿದೆ ಅಲ್ಲಿನೂ ಇದೇ ಪ್ರಾಬ್ಲಮ್ ನಡೀತಾ ಇರೋದು. ಆರರಿಂದ ಎಂಟು ಮಕ್ಕಳಿದ್ದಾರೆ, ಆದರೂ ಸಬ್ಜೆಕ್ಟ್ ಕೊಡ್ತಾ ಇಲ್ಲ, ಸೆಲ್ಫ್ ಸ್ಟಡಿ ಕೊಡ್ತಾ ಇಲ್ಲ. ಆ ಮಕ್ಕಳು ಏನು ಮಾ ಏನಾಗಬೇಕು ಮುಂದೆ ಹೋಗಿ? ಅವ್ರಿಗೆ ಒಂದು ಉರ್ದು ಒಂದು ಲ್ಯಾಂಗ್ವೇಜ್ ಅಂತ ಇದ್ದರೆ ಅವ್ರು ಓದಿರ್ತಾರೆ, ಒಂದರಿಂದ ಹತ್ತನೇ ತರಗತಿವರೆಗೂ ಓದಿರ್ತಾರೆ. ಅವ್ರಿಗೂ ಒಂದು ಅದು ಸಬ್ಜೆಕ್ಟ್ ಇದ್ದರೆ ಅವ್ರಿಗೇನಾಗುತ್ತೆ, ಓದೋಕ್ಕೆ ಅವಕಾಶ ಇರುತ್ತೆ, ಪಾಸ್ ಆಗೋಕ್ಕೆ ಅವಕಾಶ ಇರುತ್ತೆ. ಈಗ ನಮ್ಮ ಕಾಲೇಜ್ಗಳಲ್ಲಿ ಶಾಲೆಗಳಲ್ಲಿ ನೋಡಿದ್ರೆ ಅಡ್ಮಿಷನ್ ಇಲ್ಲಪ್ಪ, ವಿದ್ಯಾರ್ಥಿಗಳಿಲ್ಲ ವಿದ್ಯಾರ್ಥಿಗಳಿಲ್ಲ ಅಂತೀರ. ಇಂಥ ಕೆಲಸ ಮಾಡಿದ್ರೆ ವಿದ್ಯಾರ್ಥಿಗಳು ಎಲ್ಲಿ ಬರ್ತಾರೆ? ಅಡ್ಮಿಷನ್ ಎಲ್ಲಿ ಆಗ್ತಾರೆ? ಬೇರೆ ಕಡೆ ಹೋಗ್ತಾರೆ, ಎಲ್ಲಿದ್ದರೆ ಅಲ್ಲಿ ಹೋಗ್ತಾರೆ. ಈಗ ಪ್ರೈವೇಟಲ್ಲಿ ಎಲ್ಲ ಕಡೆ ಇದೆ ಉರ್ದು ಸೆಲ್ಫ್ ಸ್ಟಡಿ. ನಾವು ನಮ್ಮ ಸರ್ಕಾರದವರು ನಮ್ಮ ಶಾಲೆಗಳಲ್ಲೇನು ಈ ಥರ ನಮ್ಗೆ ಅವಕಾಶ ಮಾಡಿಕೊಟ್ರೆ ನಮ್ಮ ಮಕ್ಕಳು ಹೊರಗಡೆ ಏನಕ್ಕೆ ಹೋಗ್ತಾರೆ?
ಇವತ್ತು ಕಾಲ ಯಾ ಯಾವ ಥರ ಇದೆ, ಯಾವ ಥರ ನಡೀತಾ ಇದೆ ಮಾಧ್ಯಮದವರು ನಿಮ್ಗೆ ಗೊತ್ತಿದೆ. ಹೆಣ್ಮಕ್ಳು ಹೋಗಿ ಓದ್ ಮತ್ತು ಬರಬೇಕಾದ್ರೆ ಪ್ರಾಣ ಒಂದು ಇದರಲ್ಲಿ ಇಟ್ಟು ಇಟ್ಟು ಹೋಗಬೇಕು, ಆ ಥರ ನಡೀತಾ ಇದೆ ಕಾಲ. ಅಂಥ ಸಮಯದಲ್ಲಿ ನಮ್ಮ ನಮ್ಮ ಕಾಲೇಜ್ಗಳಲ್ಲಿ ನಮ್ಮ ನಮ್ಮ ಉರ್ದು ಒಂದು ಲ್ಯಾಂಗ್ವೇಜ್ ಆಗಿ ಇಲ್ಲ ಒಂದು ಉರ್ದು ಸೆಲ್ಫ್ ಸ್ಟಡಿ ಆಗಿ ನೀವು ಬಿಟ್ಟರೆ ನಮ್ಮ ಮಕ್ಕಳು ಇಲ್ಲೇ ಮನೆ ಮುಂದೆ ಓದ್ಕೊತಾರೆ. ಇಲ್ಲ ಅಂದರೆ ಇದಕ್ಕೆ ಕಾರಣ ನೀವೇ. ನಮ್ಮ ಮಕ್ಕಳೇನ ಉರ್ದು ಇಲ್ಲ ಅಂತ ಅಲ್ಲಿಂದ ಬಂದು ಮನೆಯಲ್ಲಿ ಕೂತ್ಕೊಬಿಟ್ರೆ ಆ ಮಕ್ಕಳನ್ನ, ಆ ಮಗುವನ್ನ ಕರ್ಕೊಂಡು ಬಂದು ನಿಮ್ಮ ಆಫೀಸ್ ಹತ್ರ, ನಿಮ್ಮ ಕಚೇರಿ ಹತ್ರ ನಾವು ಅಲ್ಲಿ ಕೂತ್ಕೊತೀವಿ. ಇನ್ನು ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಮುಫ್ತಿ ಆಸಿಫುಲ್ಲಾ ಅವರು ಇದ್ದಾರೆ, ನಮ್ಮ ರಿಯಾಜ್ ಅಣ್ಣ ಅವರು ಇದ್ದಾರೆ, ಹೇಳ್ತಾರೆ ಇದ್ರ ಬಗ್ಗೆ. ದಯವಿಟ್ಟು ಇದನ್ನು ಇದನ್ನು ಗಮನ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.